H-1B visa ಮೇಲೆ ಅಮೆರಿಕನರ ಕಣ್ಣು, ಭಾರತೀಯ ನೇಮಕಾತಿ ನಿಲ್ಲಿಸೋಕೆ ಮಸೂದೆ.
ವಿಜಯ ಕರ್ನಾಟಕ ಇಂಟರ್ನ್ಯಾಷನಲ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಅಮೆರಿಕದ H-1B visa ಈಗ ಬಹು ಚರ್ಚಿತ ವಿಚಾರ. ವಿದೇಶಿಯರನ್ನ ಅಮೆರಿಕದಲ್ಲಿ ಕಂಪನಿಗಳಿಗೆ ಉದ್ಯೋಗಕ್ಕೆ ನೇಮಕಾತಿ ಮಾಡಿಕೊಳ್ಳಲು ಇರುವ ಈ ಅವಕಾಶವನ್ನ ತೆಗೆದುಹಾಕಬೇಕು ಅಂತ ಕೆಲವರು ವಾದಿಸುತ್ತಿದ್ದಾರೆ. ಇನ್ನು ಕೆಲವರು ಈ ವೀಸಾ ಆಯ್ಕೆಯಲ್ಲಿ ಲಾಟರಿ ಪ್ರಕ್ರಿಯೆಯನ್ನ ತೆಗೆದುಹಾಕಬೇಕು ಅಂತಿದ್ದಾರೆ. ಹಾಗೆ ವಿದೇಶಿಯರನ್ನ ಅಮೆರಿಕದ ಕಂಪನಿಗಳು ನೇಮಕಾತಿ ಮಾಡುವುದನ್ನ ನಿಲ್ಲಿಸಬೇಕು, ವಿದೇಶಿಯರನ್ನ ಕೆಲಸಕ್ಕೆ ನೇಮಕ ಮಾಡಿಕೊಳ್ಳುವ ಕಂಪನಿಗಳ ಮೇಲೆ ತೆರಿಗೆ ಹಾಕಬೇಕು ಹಾಗೂ ಭಾರತೀಯರ ನೇಮಕಾತಿಯನ್ನ ಬಂದ್ ಮಾಡಬೇಕು ಅಂತೆಲ್ಲ ಆಗ್ರಹ ಮಾಡಲಾಗ್ತಿದೆ. ಅದಕ್ಕಾಗಿ Hire Act ಪ್ರಸ್ತಾಪವನ್ನ ಮುಂದಿಡಲಾಗಿದೆ. ಈ ಮಸೂದೆಯು ಜಾರಿಗೆ ಬಂದರೆ ಏನಾಗುತ್ತೆ, ಇದರಿಂದ ಯಾರ ಮೇಲೆ ಪರಿಣಾಮ ಬೀರುತ್ತೆ, ಈ ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ.
ಬದಲಾವಣೆಯ ಹೊಸ್ತಿಲಲ್ಲಿ H-1B visa. ಏನಿದು ಟ್ರಂಪ್ ಬೆಂಬಲಿಗರ Hire Act?
ಅಮೆರಿಕ ಮತ್ತು ಭಾರತದ ನಡುವಿನ ಸಂಬಂಧದಲ್ಲಿ H-1B visa ಕಾರ್ಯಕ್ರಮ ಒಂದು ಮಹತ್ವದ ವಿಷಯವಾಗಿ ಚರ್ಚೆಯಾಗ್ತಿದೆ. ವಿಶೇಷವಾಗಿ ಅಮೆರಿಕದಲ್ಲಿ ವಿದೇಶಿ ಕಾರ್ಮಿಕರ ನೇಮಕಾತಿಯನ್ನ ನಿಯಂತ್ರಿಸುವ ನಿಟ್ಟಿನಲ್ಲಿ ಹೊಸ ಬೆಳವಣಿಗೆಗಳು ನಡೆಯುತ್ತಿವೆ. ಅಮೆರಿಕದ ಕಂಪನಿಗಳು ವಿದೇಶಿ ನುರಿತ ಕಾರ್ಮಿಕರನ್ನ ನೇಮಿಸಿಕೊಳ್ಳಲು H-1B visa ರಹದಾರಿಯಾಗಿದೆ. ಹಲವು ವರ್ಷಗಳಿಂದ ಇದು ಅಮೆರಿಕದ ಉದ್ಯೋಗಿಗಳಿಗಿಂತಲೂ ಕಡಿಮೆ ಸಂಬಳಕ್ಕೆ ಉತ್ತಮ ಟ್ಯಾಲೆಂಟ್ಗಳನ್ನ ಆಮದು ಮಾಡಿಕೊಳ್ಳುವ ಒಂದು ಮಾರ್ಗವಾಗಿ ರೂಪುಗೊಂಡಿದೆ. ತಜ್ಞರು ಟ್ಯಾಲೆಂಟ್ ಅಷ್ಟೇ ಅಲ್ಲ, ಕಡಿಮೆ ಸಂಬಳ ಕಾರಣದಿಂದಲೇ ಕಂಪನಿಗಳು H-1B visa ಬಳಸಿಕೊಂಡು ವಿದೇಶಿಯರನ್ನ ನೇಮಕ ಮಾಡಿಕೊಳ್ಳುತ್ತೆ ಅನ್ನೋ ಆರೋಪಗಳು ಕೂಡ ಬಹಳಷ್ಟು ಕೇಳಿ ಬರ್ತಾ ಇದೆ. ಈ ವೀಸಾದ ಮೂಲಕ ಭಾರತೀಯರು ಅತಿದೊಡ್ಡ ಸಂಖ್ಯೆಯಲ್ಲಿ ಅಮೆರಿಕಕ್ಕೆ ಪ್ರವೇಶಿಸಿದ್ದಾರೆ. ಪ್ರಸ್ತುತ 70% H-1B ವೀಸಾಗಳು ಭಾರತೀಯರಿಗೆ ಸಿಗುತ್ತಿರುವುದಾಗಿ ವರದಿ ಕೂಡ ಆಗಿವೆ. ಕೆಲವು ವಿಶ್ಲೇಷಣೆಗಳ ಪ್ರಕಾರ 2025ರಲ್ಲಿ H-1B ವೀಸಾಗಳ ಬಳಕೆಯನ್ನು ಹೆಚ್ಚಿಸಿದ ಕಂಪನಿಗಳ ಪಟ್ಟಿಯಲ್ಲಿ ಅಮೆರಿಕದ ಕಂಪನಿಗಳೇ ಮೇಲಿನ ಸ್ಥಾನದಲ್ಲಿರುವುದು ಗೊತ್ತಾಗಿದೆ. ಯಾವುದೇ ನಿರ್ದಿಷ್ಟ ವಲಯಕ್ಕೆ ಈ ವೀಸಾ ಹೆಚ್ಚಳವು ಸೀಮಿತವಾಗಿಲ್ಲ. ಆದರೆ ಕನ್ಸಲ್ಟಿಂಗ್, ತಂತ್ರಜ್ಞಾನ ಮತ್ತು ಹಣಕಾಸು ಸೇವಾ ಸಂಸ್ಥೆಗಳಲ್ಲಿ ಹೆಚ್ಚು ಕಂಡುಬಂದಿದೆ. ಅಮೆಜಾನ್ H-1B ವೀಸಾಗಳ ಅತಿದೊಡ್ಡ ಪ್ರಾಯೋಜಿಕ ಸಂಸ್ಥೆಯಾಗಿದ್ದು, ನಂತರ JP Morgan Chase, Microsoft, Apple ಮತ್ತು ಮೆಟಾ ಪ್ಲಾಟ್ಫಾರ್ಮ್ ಇವೆ. ಅಮೆಜಾನ್ಗೆ 2025ರಲ್ಲಿ 10,000ಕ್ಕೂ ಹೆಚ್ಚು ವೀಸಾಗಳು ಸಿಕ್ಕಿವೆ. ನವೀಕರಣಕ್ಕೆ ಮಾಡಿರುವ ವೀಸಾಗಳನ್ನ ಈ ಅಂಕಿಅಂಶಗಳು ಒಳಗೊಂಡಿವೆ. ಕೋವಿಡ್ ಸಾಂಕ್ರಾಮಿಕ ವೇಳೆ ನೇಮಕಗೊಂಡ ನೌಕರರಿಗೆ ಪ್ರತಿ 3 ವರ್ಷಗಳಿಗೊಮ್ಮೆ ವೀಸಾ ನವೀಕರಣ ನಡೆಯುತ್ತಿದೆ. ಅಮೆಜಾನ್ ಈ ಬಾರಿ ಹೆಚ್ಚು H-1B ವೀಸಾಗಳನ್ನ ನವೀಕರಿಸಿಕೊಂಡಿದೆ.
ಈ ನಡುವೆ ಒಹಿಯೋದಿಂದ ರಿಪಬ್ಲಿಕನ್ ಸೆನೆಟರ್ ಆಗಿರುವ Bernie Moreno Halting International Relocation of Employment Hire Act ಅನ್ನ ಪರಿಚಯಿಸಿದ್ದಾರೆ. ಅಮೆರಿಕದ ಕೆಲಸಗಾರರನ್ನ ವಿದೇಶಿ ಉದ್ಯೋಗ ನೇಮಕಾತಿಗಳ ಹೊಡೆತದಿಂದ ರಕ್ಷಿಸುವ ಪ್ರತಿಜ್ಞೆ ಮಾಡಿದ್ದಾರೆ.
ಹೈರ್ ಕಾಯ್ದೆಯಲ್ಲಿ ಏನೆಲ್ಲ ಇದೆ?
ವಿದೇಶಿ ಉದ್ಯೋಗಿಗಳ ಕಂಪನಿಗಳು ಪಾವತಿಸುವ ವೇತನದ ಮೇಲೆ ಅಮೆರಿಕ ಸರ್ಕಾರವು 25%ರಷ್ಟು ತೆರಿಗೆ ವಿಧಿಸುವ ಪ್ರಸ್ತಾಪ ಇದಾಗಿದೆ. ಅಂದರೆ ಅಮೆರಿಕದ ಗ್ರಾಹಕರಿಗೆ ಲಾಭವಾಗುವಂತಹ ಕೆಲಸಕ್ಕಾಗಿ ವಿದೇಶಿ ವ್ಯಕ್ತಿಗೆ ಅಮೆರಿಕದ ಕಂಪನಿ ಅಥವಾ ತೆರಿಗೆದಾರರು ಪಾವತಿಸುವ ಯಾವುದೇ ಹಣಕ್ಕೆ ತೆರಿಗೆ ಬೀಳಲಿದೆ. ಔಟ್ಸೋರ್ಸಿಂಗ್ ಪಾವತಿಯ ಮೇಲಿನ ತೆರಿಗೆಯಿಂದ ಬರುವ ಹಣವನ್ನ ಸಂಗ್ರಹಿಸಲು ಡೊಮೆಸ್ಟಿಕ್ ವರ್ಕ್ ಫೋರ್ಸ್ ಫಂಡ್ ಅನ್ನ ರಚಿಸಲಾಗುತ್ತಿದೆ. ಆ ಹಣವನ್ನ ಅಮೆರಿಕದಲ್ಲಿ ಅಪ್ರೆಂಟಿಸ್ಶಿಪ್ ಮತ್ತು ಕಾರ್ಮಿಕರ ಕೌಶಲ್ಯ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಹೆಚ್ಚಿಸಲು ಬಳಸುವ ಉದ್ದೇಶವನ್ನ ವ್ಯಕ್ತಪಡಿಸಲಾಗಿದೆ. ಅಮೆರಿಕದಲ್ಲಿ ಪದವೀಧರರು ಉದ್ಯೋಗ ಹುಡುಕೋಕೆ ಹೆಣಗಾಡುತ್ತಿರುವಾಗ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಹಲವು ವರ್ಷಗಳಿಂದ ಉತ್ತಮ ಸಂಬಳದ ಉದ್ಯೋಗಿಗಳನ್ನ ವಿದೇಶಿಯರಿಗೆ ಕೊಟ್ಟಿದ್ದಾರೆ. ಅಗ್ಗದ ಸಂಬಳದ ಉದ್ಯೋಗಿಗಳು ಮತ್ತು ಅದರಿಂದ ಅಪಾರ ಲಾಭ ಗಳಿಕೆಯನ್ನೇ ಗುರಿ ಮಾಡಿಕೊಂಡಿವೆ ಎಂದು ಬರ್ನಿ ಮೊರೆನೋ ಹೇಳಿದ್ದಾರೆ. ಸದ್ಯಕ್ಕೆ ಹೈರ್ ಕಾಯ್ದೆಯು ಕೇವಲ ಪ್ರಸ್ತಾವಿತ ಮಸೂದೆಯಾಗಿದೆ. ಆದರೆ ಔಟ್ಸೋರ್ಸಿಂಗ್ ಪಾವತಿಯ ಮೇಲೆ 25% ತೆರಿಗೆ ವಿಧಿಸಿದರೆ ವೆಚ್ಚಗಳು ಗಣನೀಯವಾಗಿ ಹೆಚ್ಚಾಗುತ್ತವೆ. ಇದು ಭಾರತದ ಅತಿದೊಡ್ಡ ರಫ್ತು ವಲಯಗಳಾದ IT ಮತ್ತು ವ್ಯಾಪಾರ ಪ್ರಕ್ರಿಯೆ ಸೇವೆಗಳಿಗೆ ದೊಡ್ಡ ಸವಾಲನ್ನು ಒಡ್ಡುತ್ತದೆ. ಈ ಕಾಯ್ದೆ ಜಾರಿಯಾದರೆ ಅಮೆರಿಕದ ಸಂಸ್ಥೆಗಳು ಹೆಚ್ಚುವರಿ ತೆರಿಗೆಯಿಂದ ಮುಕ್ತಿ ಪಡೆಯಲು ಕೆಲಸವನ್ನ ಅಮೆರಿಕದಲ್ಲೇ ಉಳಿಸಿಕೊಳ್ಳಬೇಕಾಗುತ್ತೆ. H-1B ವೀಸಾವನ್ನ ಕಡಿಮೆ ಸಂಬಳದ ಉದ್ಯೋಗಿಗಳನ್ನ ಕರೆಸಿಕೊಳ್ಳಲು ಬಳಸಲಾಗುತ್ತಿದೆ ಎಂಬ ಆರೋಪಗಳ ಮಧ್ಯೆ ಅಮೆರಿಕದಲ್ಲಿ ಭಾರತ ವಿರೋಧಿ ಭಾವನೆಯು ವ್ಯಕ್ತವಾಗಿದೆ. MAGA ಕಾರ್ಯಕರ್ತರು ಮತ್ತು ಅಮೆರಿಕದ ಕೆಲವು ತಂತ್ರಜ್ಞಾನ ಉದ್ಯೋಗಿಗಳು H-1B ಕಾರ್ಯಕ್ರಮವನ್ನ ನಿಲ್ಲಿಸಬೇಕೆಂದು ಕರೆ ನೀಡುತ್ತಿದ್ದಾರೆ. ಇದರಿಂದ ಭಾರತೀಯರು ಅಮೆರಿಕನ್ನರ ಉದ್ಯೋಗಗಳನ್ನ ಕಸಿಯೋದನ್ನ ತಡೆಯಬಹುದು ಎಂದಿದ್ದಾರೆ. ಟ್ರಂಪ್ ಆಡಳಿತವು H-1B ಕಾರ್ಯಕ್ರಮಕ್ಕೆ ಹಲವು ಸುಧಾರಣೆಗಳನ್ನು ತರಲು ಯೋಜಿಸುತ್ತಿದೆ. ಕಂಪನಿಗಳು ಉನ್ನತ ಮಟ್ಟದ ಹುದ್ದೆಗಳು ಹಾಗೂ ವಿಶೇಷ ತಜ್ಞರು, ಪರಿಣಿತರನ್ನ ಮಾತ್ರ ನೇಮಕ ಮಾಡಿಕೊಳ್ಳುವ ನಿಯಮ ತರುವ ಬಗ್ಗೆ ಚರ್ಚೆಗಳು ನಡೆದಿವೆ. ಇಂತಹ ನಿಯಮಗಳು ಜಾರಿಯಾದರೆ ಭಾರತದ ಯುವ ಉದ್ಯೋಗಿಗಳಿಗೆ, ಈಗಷ್ಟೇ ಪದವಿ ಅಥವಾ ಮಾಸ್ಟರ್ಸ್ ಮುಗಿಸುವವರಿಗೆ ಅಮೆರಿಕದಲ್ಲಿ ಉದ್ಯೋಗ ಸಿಗೋದು ಕಠಿಣ ಆಗಬಹುದು. ಒಟ್ನಲ್ಲಿ H-1B ವೀಸಾದಲ್ಲಿ ಆಗುವ ಬದಲಾವಣೆಗಳು ಮತ್ತು ಹೈರ್ ಕಾಯ್ದೆ ಎರಡೂ ಕೂಡ ಅಮೆರಿಕ ಮತ್ತು ಭಾರತ ಆರ್ಥಿಕತೆಯ ಮೇಲೆ ಬಹಳಷ್ಟು ಪರಿಣಾಮ ಬೀರಲಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka website, YouTube page, Facebook page follow ಮಾಡ್ತಾ ಇರಿ. ಧನ್ಯವಾದಗಳು.